ಸರ್ಕಾರದ ಪದೇ ಪದೇ ಬೆಲೆ ಹೆಚ್ಚಿಸ್ತಾನೇ ಇದೆ. ಇದರ ಮಧ್ಯೆ BJP ನಾಯಕರು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದಾರೆ. ಭಾಳ ಮಜಾ ಆಯ್ತು ಇವತ್ತು. ಈ BJP ಏನು ಮಾಡ್ತು, ರಾಜ್ಯ ಸರ್ಕಾರ 2 ರೂಪಾಯಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡ್ತು ಅಂಥೇಳಿ, ಹಾಲಿನ ದರ ಜಾಸ್ತಿ ಆಯಿತು ಅಂತೇಳಿ ಜನಾಕ್ರೋಶ ನಿನ್ನೆಯಿಂದ ಶುರು ಮಾಡಿದರು ಮೈಸೂರಿಂದ. ಈಗೇನಾಗಿದೆ, ಒಂದು ದಿವಸ ಆಗುವಾಗ ಕೇಂದ್ರ ಸರ್ಕಾರ ಕೂಡ ಡೀಸೆಲ್ ಮತ್ತು ಪೆಟ್ರೋಲ್ ದರ ಜಾಸ್ತಿ ಮಾಡ್ತು, ಆದರೆ ಅದು ತೈಲ ಸಂಸ್ಥೆಗಳಿಗೆ ಮಾತ್ರ ಅಂತ ಒಂದು ಸಬೂಬಾದರೂ ಇತ್ತು ಅಲ್ಲಿ. ಆದರೆ 50 ರೂಪಾಯಿ ಗ್ಯಾಸ್ ಜಾಸ್ತಿ ಆಗಿದೆಯಲ್ಲ. ಇದೇನಾಗಿದೆ, BJP ಅವರು ಏನು ಫೋರ್ಸಲ್ಲಿ ಹೋದರು ಆ ಕಡೆಯಿಂದ ಇವತ್ತು DK Shivakumar ಹೇಳ್ತಾ ಇದ್ರು, ನೀವು ಹೋರಾಟ ಮಾಡ್ತಾ ಇದ್ರು ಕೇಂದ್ರ ಸರ್ಕಾರದ ವಿರುದ್ಧನ, ವೆರಿ ಗುಡ್ ವೆರಿ ಗುಡ್ ಅಂತೇಳಿ. ಒಟ್ಟಾರೆಯಾಗಿ ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, BJP ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡೋದು, ಕಾಂಗ್ರೆಸ್ ವಿರುದ್ಧ BJP ಹೋರಾಟ ಮಾಡೋದು. ಯಾವುದಾದ್ರೂ ಸರ್ಕಾರಗಳು ಬಂದು ಬೆಲೆಯನ್ನು ಕಡಿಮೆ ಮಾಡ್ತಾ ಮಾಡಿಲ್ಲ. ರಿಪೋರ್ಟ್.
ಒಂದೊಂದೇ ಬೆಲೆ ಹೆಚ್ಚಿಸುತ್ತಿದೆ ಕೈ ಸರ್ಕಾರ. ಜನಾಕ್ರೋಶ ಹೆಸರಲ್ಲಿ BJP ಮಹಾಸಮರ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಬಂದಿದ್ದು ಕಂಡ ಕಂಡ ವಸ್ತುಗಳ ಬೆಲೆ ಏರಿಕೆಯಾಗಿದೆ. ಭ್ರಷ್ಟಾಚಾರ ಮಿತಿ ಮೀರಿದೆ. ದಲಿತರ ಹಣ ಲೂಟಿಯಾಗಿದೆ. ಮುಸ್ಲಿಮರ ಓಲೈಕೆ ಹೆಚ್ಚಾಗಿದೆ ಅಂತ ರಾಜ್ಯ ಬಿಜೆಪಿಗರು ಜನಾಕ್ರೋಶ ಯಾತ್ರೆ ಕೈಗೊಂಡಿದ್ದಾರೆ. ಆ ಯಾತ್ರೆ ಇವತ್ತು ಸಕ್ಕರೆ ನಾಡು ಮಂಡ್ಯಕ್ಕೆ ಬಂದಿತ್ತು. ಹೌದು, ಮಂಡ್ಯ BJP ಜನಾಕ್ರೋಶ ಯಾತ್ರೆಗೆ ಭಾರಿ ಬೆಂಬಲ ಸಿಕ್ತು. ಆರ್ ಅಶೋಕ್, ವಿಜಯೇಂದ್ರ ನೇತೃತ್ವದಲ್ಲಿ ರ್ಯಾಲಿ ನಡೆಸಲಾಯಿತು. ಮೇಲಿಂದ ಮೇಲೆ ಜನರಿಗೆ ಬೆಲೆ ಏರಿಕೆ ಬರೆ ಎಳೆಯುತ್ತಿದ್ದಾರೆ. ರಾಜ್ಯ ಸರ್ಕಾರ ಜನರ ಕಣ್ಣೀರು ಒರೆಸುವ ಕೆಲಸ ಮಾಡ್ತಿಲ್ಲ ಎಂದು BJP ನಾಯಕರು ಕೆಂಡಕಾರಿದ್ರು.
ನಾಶ ಆಗಬೇಕಿತ್ತು. 50 ಅಗತ್ಯ ವಸ್ತುಗಳು, ಜನಸಾಮಾನ್ಯರು ಬಳಕೆ ಮಾಡ್ತಕ್ಕಂಥ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳಿ ರಾಜ್ಯದ ಜನ ಚರ್ಚೆ ಮಾಡ್ತಾ ಇದ್ದಾರೆ, ರಾಜ್ಯದ ಜನ ಚರ್ಚೆ ಮಾಡ್ತಾ ಇದ್ದಾರೆ.
ಒಂದ್ ಸ್ವಲ್ಪ ಉಸಿರಾಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಉಸಿರು ಬಿಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಕೆಮ್ಮಿದ್ರೆ ದುಡ್ಡು ಕೊಡ್ಬೇಕು, ಕೂತ್ರೆ ದುಡ್ಡು ಕೊಡ್ಬೇಕು, ನಿಂತ್ರೆ ದುಡ್ಡು ಕೊಡ್ಬೇಕು. ಈ ರೀತಿ ಪ್ರತಿಯೊಂದನ್ನು ಬೆಲೆ ಏರಿಕೆ ಒಂದು ನಿಮ್ಗೆ ಗೊತ್ತಿದೆ. ಡೀಸೆಲ್ ಬೆಲೆ ಅಧಿಕಾರಕ್ಕೆ ಬಂದ ತಕ್ಷಣನೇ 3.5 ರೂಪಾಯಿ ಹೆಚ್ಚಿಸಿದ್ರು. ಈಗ ತಿರ್ಗಾ 2 ರೂಪಾಯಿ ಹೆಚ್ಚಿಸಿದ್ದಾರೆ. ಪೆಟ್ರೋಲ್ ಬೆಲೆ 3 ರೂಪಾಯಿ ಹೆಚ್ಚಿಸಿದ್ದಾರೆ. ಬಸ್ಸಿನ ದರ ಹೆಚ್ಚಿಸಿದ್ದಾರೆ.
ಕಾಂಗ್ರೆಸ್ಸಿಗರು ಬಂದ್ರೆ ಕಲ್ಲಿನಲ್ಲಿ ಹೊಡೆಯಿರಿ, ಒಂದ್ ವೇಳೆ ಕಾಂಗ್ರೆಸ್ ನಾಯಕರು ಹಳ್ಳಿಗಳಿಗೆ ಬಂದ್ರೆ ಕಲ್ಲಿನಲ್ಲಿ ಹೊಡೆದು ಓಡಿಸಿ ಎಂದು ನಾರಾಯಣಗೌಡ ಹೇಳಿದ್ದಾರೆ.
ನಾವು ಈ ಮಡಿ ಮಂಡ್ಯದಲ್ಲಿ ಒಗ್ಗಟ್ಟಾಗಿ ಇವ್ರಿಗೆ ಎಲ್ಲರೂ ಯಾರು ಕಾಂಗ್ರೆಸ್ನವರು ಯಾವ ಹಳ್ಳಿಗೆ ಬಂದ್ರು ಕಲ್ಲೊಡೆದು ಓಡಾಡಿಸುವಂತ ಕೆಲಸಗಳನ್ನ ನಾವೆಲ್ಲ ಮಾಡ್ಬೇಕಾಗ್ತದೆ.
ಆವಾಗ ಅವ್ರಿಗೆ ತಕ್ಕ ಪಾಠ ಕಲಿಯೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ದೋಸ್ತಿ ಮಧ್ಯೆ ಜನಾಕ್ರೋಶದ್ದೇ ಅಪಸ್ವರ.
ಜನಾಕ್ರೋಶ ಅವರು ವೈಯಕ್ತಿಕವಾಗಿ ಮಾಡ್ತಿದ್ದಾರೆ, ನಮ್ಮನ್ನೇನು ಕರೆದಿಲ್ಲ. ಅದು ಪಕ್ಷ ಸಂಘಟನೆಗೆ ವೈಯಕ್ತಿಕವಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯ. ಏನಾಗಿದೆ? ಯಾವ ಬಿರುಕು ಇಲ್ಲ, ಭದ್ರವಾಗಿದ್ದೇವೆ. ಇವತ್ತು ಸಂಘಟನೆಗಳ ವಿಷಯದಲ್ಲಿ ಆಯಾ ಪಕ್ಷಗಳು ಕೆಲಸ ಮಾಡ್ತಾರೆ.
bjp janakrosha ಯಾತ್ರೆಗೆ ಉತ್ತಮ ಬೆಂಬಲ ಸಿಗ್ತಿದೆ. ಆದರೆ bjp ನಾಯಕರು ಜೆಡಿಎಸ್ ಭದ್ರ ನೆಲೆಗಳಲ್ಲೇ ಯಾತ್ರೆ ಮಾಡ್ತಿರೋದ್ರಿಂದ ದಳಪತಿಗಳಿಗೆ ಚೂರು ಬೇಸರವಾಗಿರುವುದಂತೂ ಸತ್ಯ. Bureau report, Republic Kannada.
ಸರ್ಕಾರದ ಪದೇ ಪದೇ ಬೆಲೆ ಹೆಚ್ಚಿಸ್ತಾನೇ ಇದೆ. ಇದರ ಮಧ್ಯೆ bjp ನಾಯಕರು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದಾರೆ. ಭಾಳ ಮಜಾ ಆಯ್ತು ಇವತ್ತು. ಈ bjp ಏನು ಮಾಡ್ತು, ರಾಜ್ಯ ಸರ್ಕಾರ 2 ರೂಪಾಯಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡ್ತು ಅಂಥೇಳಿ, ಹಾಲಿನ ದರ ಜಾಸ್ತಿ ಆಯಿತು ಅಂತೇಳಿ ಜನಾಕ್ರೋಶ ನಿನ್ನೆಯಿಂದ ಶುರು ಮಾಡಿದರು ಮೈಸೂರಿಂದ. ಈಗೇನಾಗಿದೆ, ಒಂದು ದಿವಸ ಆಗುವಾಗ ಕೇಂದ್ರ ಸರ್ಕಾರ ಕೂಡ ಡೀಸೆಲ್ ಮತ್ತು ಪೆಟ್ರೋಲ್ ದರ ಜಾಸ್ತಿ ಮಾಡ್ತು, ಆದರೆ ಅದು ತೈಲ ಸಂಸ್ಥೆಗಳಿಗೆ ಮಾತ್ರ ಅಂತ ಒಂದು ಸಬೂಬಾದರೂ ಇತ್ತು ಅಲ್ಲಿ. ಆದರೆ 50 ರೂಪಾಯಿ ಗ್ಯಾಸ್ ಜಾಸ್ತಿ ಆಗಿದೆಯಲ್ಲ, ಇದೇನಾಗಿದೆ, BJP ಅವರು ಏನು ಫೋರ್ಸಲ್ಲಿ ಹೋದರು ಆ ಕಡೆಯಿಂದ ಇವತ್ತು DK Shivakumar ಹೇಳ್ತಾ ಇದ್ರು, ನೀವು ಹೋರಾಟ ಮಾಡ್ತಾ ಇದ್ರು ಕೇಂದ್ರ ಸರ್ಕಾರದ ವಿರುದ್ಧನ, ವೆರಿ ಗುಡ್ ವೆರಿ ಗುಡ್ ಅಂತೇಳಿ. ಒಟ್ಟಾರೆಯಾಗಿ ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, BJP ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡೋದು, ಕಾಂಗ್ರೆಸ್ ವಿರುದ್ಧ BJP ಹೋರಾಟ ಮಾಡೋದು. ಯಾವುದಾದ್ರೂ ಸರ್ಕಾರಗಳು ಬಂದು ಬೆಲೆಯನ್ನು ಕಡಿಮೆ ಮಾಡ್ತಾ ಮಾಡಿಲ್ಲ. ರಿಪೋರ್ಟ್.
ಒಂದೊಂದೇ ಬೆಲೆ ಹೆಚ್ಚಿಸುತ್ತಿದೆ ಕೈ ಸರ್ಕಾರ. ಜನಾಕ್ರೋಶ ಹೆಸರಲ್ಲಿ bjp ಮಹಾಸಮರ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಬಂದಿದ್ದು ಕಂಡ ಕಂಡ ವಸ್ತುಗಳ ಬೆಲೆ ಏರಿಕೆಯಾಗಿದೆ. ಭ್ರಷ್ಟಾಚಾರ ಮಿತಿ ಮೀರಿದೆ. ದಲಿತರ ಹಣ ಲೂಟಿಯಾಗಿದೆ. ಮುಸ್ಲಿಮರ ಓಲೈಕೆ ಹೆಚ್ಚಾಗಿದೆ ಅಂತ ರಾಜ್ಯ ಬಿಜೆಪಿಗರು ಜನಾಕ್ರೋಶ ಯಾತ್ರೆ ಕೈಗೊಂಡಿದ್ದಾರೆ. ಆ ಯಾತ್ರೆ ಇವತ್ತು ಸಕ್ಕರೆ ನಾಡು ಮಂಡ್ಯಕ್ಕೆ ಬಂದಿತ್ತು. ಹೌದು, ಮಂಡ್ಯ bjp janakrosha ಯಾತ್ರೆಗೆ ಭಾರಿ ಬೆಂಬಲ ಸಿಕ್ತು. ಆರ್ ಅಶೋಕ್, ವಿಜಯೇಂದ್ರ ನೇತೃತ್ವದಲ್ಲಿ ರ್ಯಾಲಿ ನಡೆಸಲಾಯಿತು. ಮೇಲಿಂದ ಮೇಲೆ ಜನರಿಗೆ ಬೆಲೆ ಏರಿಕೆ ಬರೆ ಎಳೆಯುತ್ತಿದ್ದಾರೆ. ರಾಜ್ಯ ಸರ್ಕಾರ ಜನರ ಕಣ್ಣೀರು ಒರೆಸುವ ಕೆಲಸ ಮಾಡ್ತಿಲ್ಲ ಎಂದು bjp ನಾಯಕರು ಕೆಂಡಕಾರಿದ್ರು.
ನಾಶ ಆಗಬೇಕಿತ್ತು. 50 ಅಗತ್ಯ ವಸ್ತುಗಳು, ಜನಸಾಮಾನ್ಯರು ಬಳಕೆ ಮಾಡ್ತಕ್ಕಂಥ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳಿ ರಾಜ್ಯದ ಜನ ಚರ್ಚೆ ಮಾಡ್ತಾ ಇದ್ದಾರೆ, ರಾಜ್ಯದ ಜನ ಚರ್ಚೆ ಮಾಡ್ತಾ ಇದ್ದಾರೆ.
ಒಂದ್ ಸ್ವಲ್ಪ ಉಸಿರಾಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಉಸಿರು ಬಿಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಕೆಮ್ಮಿದ್ರೆ ದುಡ್ಡು ಕೊಡ್ಬೇಕು, ಕೂತ್ರೆ ದುಡ್ಡು ಕೊಡ್ಬೇಕು, ನಿಂತ್ರೆ ದುಡ್ಡು ಕೊಡ್ಬೇಕು. ಈ ರೀತಿ ಪ್ರತಿಯೊಂದನ್ನು ಬೆಲೆ ಏರಿಕೆ ಒಂದ್ ನಿಮ್ಗೆ ಗೊತ್ತಿದೆ. ಡೀಸೆಲ್ ಬೆಲೆ ಅಧಿಕಾರಕ್ಕೆ ಬಂದ ತಕ್ಷಣನೇ 3.5 ರೂಪಾಯಿ ಹೆಚ್ಚಿಸಿದ್ರು. ಈಗ ತಿರ್ಗಾ 2 ರೂಪಾಯಿ ಹೆಚ್ಚಿಸಿದ್ದಾರೆ. ಪೆಟ್ರೋಲ್ ಬೆಲೆ 3 ರೂಪಾಯಿ ಹೆಚ್ಚಿಸಿದ್ದಾರೆ. ಬಸ್ಸಿನ ದರ ಹೆಚ್ಚಿಸಿದ್ದಾರೆ.
ಕಾಂಗ್ರೆಸ್ಸಿಗರು ಬಂದ್ರೆ ಕಲ್ಲಿನಲ್ಲಿ ಹೊಡೆಯಿರಿ. ಒಂದ್ ವೇಳೆ ಕಾಂಗ್ರೆಸ್ ನಾಯಕರು ಹಳ್ಳಿಗಳಿಗೆ ಬಂದ್ರೆ ಕಲ್ಲಿನಲ್ಲಿ ಹೊಡೆದು ಓಡಿಸಿ ಎಂದು ನಾರಾಯಣಗೌಡ ಹೇಳಿದ್ದಾರೆ.
ನಾವು ಈ ಮಡಿ ಮಂಡ್ಯದಲ್ಲಿ ಒಗ್ಗಟ್ಟಾಗಿ ಇವ್ರಿಗೆ ಎಲ್ಲರೂ ಯಾರು ಕಾಂಗ್ರೆಸ್ನವರು ಯಾವ ಹಳ್ಳಿಗೆ ಬಂದ್ರು ಕಲ್ಲು ಹೊಡೆದು ಓಡಿಸುವಂತ ಕೆಲಸಗಳನ್ನ ನಾವೆಲ್ಲ ಮಾಡ್ಬೇಕಾಗ್ತದೆ. ಆವಾಗ ಅವ್ರಿಗೆ ತಕ್ಕ ಪಾಠ ಕಲಿಯೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ದೋಸ್ತಿ ಮಧ್ಯೆ ಜನಾಕ್ರೋಶದ್ದೇ ಅಪಸ್ವರ.
ಜನಾಕ್ರೋಶ ಅವರು ವೈಯಕ್ತಿಕವಾಗಿ ಮಾಡ್ತಿದ್ದಾರೆ, ನಮ್ಮನ್ನೇನು ಕರೆದಿಲ್ಲ. ಅದು ಅವ್ರ ಪಕ್ಷ ಸಂಘಟನೆಗೆ ವೈಯಕ್ತಿಕ ಉಪಯೋಗ ಮಾಡ್ತಾ ಇರ್ತಕ್ಕಂಥ ಕಾರ್ಯ. ಏನಾಗಿದೆ? ಯಾವ ಬಿರುಕು ಇಲ್ಲ, ಭದ್ರವಾಗಿದ್ದೇವೆ. ಇವತ್ತು ಸಂಘಟನೆಗಳ ವಿಷಯದಲ್ಲಿ ಆಯಾ ಪಕ್ಷಗಳು ಕೆಲಸ ಮಾಡ್ತಾರೆ.
bjp janakrosha ಯಾತ್ರೆಗೆ ಉತ್ತಮ ಬೆಂಬಲ ಸಿಗ್ತಿದೆ. ಆದರೆ bjp ನಾಯಕರು ಜೆಡಿಎಸ್ ಭದ್ರ ನೆಲೆಗಳಲ್ಲೇ ಯಾತ್ರೆ ಮಾಡ್ತಿರೋದ್ರಿಂದ ದಳಪತಿಗಳಿಗೆ ಚೂರು ಬೇಸರವಾಗಿರೋದಂತೂ ಸತ್ಯ. Bureau report, Republic Kannada.
ಸರ್ಕಾರದ ಪದೇ ಪದೇ ಬೆಲೆ ಹೆಚ್ಚಿಸ್ತಾನೇ ಇದೆ. ಇದರ ಮಧ್ಯೆ bjp ನಾಯಕರು ಜನಾಕ್ರೋಶ ಯಾತ್ರೆ ಮಾಡ್ತಾ ಇದ್ದಾರೆ. ಭಾಳ ಮಜಾ ಆಯ್ತು ಇವತ್ತು. ಈ bjp ಏನು ಮಾಡ್ತು, ರಾಜ್ಯ ಸರ್ಕಾರ 2 ರೂಪಾಯಿ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡ್ತು ಅಂಥೇಳಿ, ಹಾಲಿನ ದರ ಜಾಸ್ತಿ ಆಯಿತು ಅಂತೇಳಿ ಜನಾಕ್ರೋಶ ನಿನ್ನೆಯಿಂದ ಶುರು ಮಾಡಿದರು ಮೈಸೂರಿಂದ. ಈಗೇನಾಗಿದೆ, ಒಂದು ದಿವಸ ಆಗುವಾಗ ಕೇಂದ್ರ ಸರ್ಕಾರ ಕೂಡ ಡೀಸೆಲ್ ಮತ್ತು ಪೆಟ್ರೋಲ್ ದರ ಜಾಸ್ತಿ ಮಾಡ್ತು, ಆದರೆ ಅದು ತೈಲ ಸಂಸ್ಥೆಗಳಿಗೆ ಮಾತ್ರ ಅಂತ ಒಂದು ಸಬೂಬಾದರೂ ಇತ್ತು ಅಲ್ಲಿ. ಆದರೆ 50 ರೂಪಾಯಿ ಗ್ಯಾಸ್ ಜಾಸ್ತಿ ಆಗಿದೆಯಲ್ಲ, ಇದೇನಾಗಿದೆ, BJP ಅವರು ಏನು ಫೋರ್ಸಲ್ಲಿ ಹೋದರು ಆ ಕಡೆಯಿಂದ ಇವತ್ತು DK Shivakumar ಹೇಳ್ತಾ ಇದ್ರು, ನೀವು ಹೋರಾಟ ಮಾಡ್ತಾ ಇದ್ರು ಕೇಂದ್ರ ಸರ್ಕಾರದ ವಿರುದ್ಧನ, ವೆರಿ ಗುಡ್ ವೆರಿ ಗುಡ್ ಅಂತೇಳಿ. ಒಟ್ಟಾರೆಯಾಗಿ ನಾನು ಅವತ್ತಿಂದ ಹೇಳ್ತಾ ಇದ್ದೀನಿ, BJP ವಿರುದ್ಧ ಕಾಂಗ್ರೆಸ್ ಹೋರಾಟ ಮಾಡೋದು, ಕಾಂಗ್ರೆಸ್ ವಿರುದ್ಧ BJP ಹೋರಾಟ ಮಾಡೋದು. ಯಾವುದಾದ್ರೂ ಸರ್ಕಾರಗಳು ಬಂದು ಬೆಲೆಯನ್ನು ಕಡಿಮೆ ಮಾಡ್ತಾ ಮಾಡಿಲ್ಲ. ರಿಪೋರ್ಟ್.
ಒಂದೊಂದೇ ಬೆಲೆ ಹೆಚ್ಚಿಸುತ್ತಿದೆ ಕೈ ಸರ್ಕಾರ. ಜನಾಕ್ರೋಶ ಹೆಸರಲ್ಲಿ bjp ಮಹಾಸಮರ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಬಂದಿದ್ದೇ ಬಂದಿದ್ದು. ಕಂಡ ಕಂಡ ವಸ್ತುಗಳ ಬೆಲೆ ಏರಿಕೆಯಾಗಿದೆ. ಭ್ರಷ್ಟಾಚಾರ ಮಿತಿ ಮೀರಿದೆ. ದಲಿತರ ಹಣ ಲೂಟಿಯಾಗಿದೆ. ಮುಸ್ಲಿಮರ ಓಲೈಕೆ ಹೆಚ್ಚಾಗಿದೆ ಅಂತ ರಾಜ್ಯ ಬಿಜೆಪಿಗರು ಜನಾಕ್ರೋಶ ಯಾತ್ರೆ ಕೈಗೊಂಡಿದ್ದಾರೆ. ಆ ಯಾತ್ರೆ ಇವತ್ತು ಸಕ್ಕರೆ ನಾಡು ಮಂಡ್ಯಕ್ಕೆ ಬಂದಿತ್ತು. ಹೌದು, ಮಂಡ್ಯ bjp janakrosha ಯಾತ್ರೆಗೆ ಭಾರಿ ಬೆಂಬಲ ಸಿಕ್ತು. ಆರ್ ಅಶೋಕ್, ವಿಜಯೇಂದ್ರ ನೇತೃತ್ವದಲ್ಲಿ ರ್ಯಾಲಿ ನಡೆಸಲಾಯಿತು. ಮೇಲಿಂದ ಮೇಲೆ ಜನರಿಗೆ ಬೆಲೆ ಏರಿಕೆ ಬರೆ ಎಳೆಯುತ್ತಿದ್ದಾರೆ. ರಾಜ್ಯ ಸರ್ಕಾರ ಜನರ ಕಣ್ಣೀರು ಒರೆಸುವ ಕೆಲಸ ಮಾಡ್ತಿಲ್ಲ ಎಂದು bjp ನಾಯಕರು ಕೆಂಡ ಕಾರಿದ್ರು.
ನಾಶ ಆಗಬೇಕಿತ್ತು. 50 ಅಗತ್ಯ ವಸ್ತುಗಳು, ಜನಸಾಮಾನ್ಯರು ಬಳಕೆ ಮಾಡ್ತಕ್ಕಂಥ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳಿ ರಾಜ್ಯದ ಜನ ಚರ್ಚೆ ಮಾಡ್ತಾ ಇದ್ದಾರೆ, ರಾಜ್ಯದ ಜನ ಚರ್ಚೆ ಮಾಡ್ತಾ ಇದ್ದಾರೆ.
ಒಂದ್ ಸ್ವಲ್ಪ ಉಸಿರಾಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಉಸಿರು ಬಿಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು, ಕೆಮ್ಮಿದ್ರೆ ದುಡ್ಡು ಕೊಡ್ಬೇಕು, ಕೂತ್ರೆ ದುಡ್ಡು ಕೊಡ್ಬೇಕು, ನಿಂತ್ರೆ ದುಡ್ಡು ಕೊಡ್ಬೇಕು. ಈ ರೀತಿ ಪ್ರತಿಯೊಂದನ್ನು ಬೆಲೆ ಏರಿಕೆ ಒಂದ್ ನಿಮ್ಗೆ ಗೊತ್ತಿದೆ. ಡೀಸೆಲ್ ಬೆಲೆ ಅಧಿಕಾರಕ್ಕೆ ಬಂದ ತಕ್ಷಣನೇ 3.5 ರೂಪಾಯಿ ಹೆಚ್ಚಿಸಿದ್ರು. ಈಗ ತಿರ್ಗಾ 2 ರೂಪಾಯಿ ಹೆಚ್ಚಿಸಿದ್ದಾರೆ. ಪೆಟ್ರೋಲ್ ಬೆಲೆ 3 ರೂಪಾಯಿ ಹೆಚ್ಚಿಸಿದ್ದಾರೆ. ಬಸ್ಸಿನ ದರ ಹೆಚ್ಚಿಸಿದ್ದಾರೆ.
ಕಾಂಗ್ರೆಸ್ಸಿಗರು ಬಂದ್ರೆ ಕಲ್ಲಿನಲ್ಲಿ ಹೊಡೆಯಿರಿ. ಒಂದ್ ವೇಳೆ ಕಾಂಗ್ರೆಸ್ ನಾಯಕರು ಹಳ್ಳಿಗಳಿಗೆ ಬಂದ್ರೆ ಕಲ್ಲಿನಲ್ಲಿ ಹೊಡೆದು ಓಡಿಸಿ ಎಂದು ನಾರಾಯಣಗೌಡ ಹೇಳಿದ್ದಾರೆ.
ನಾವು ಈ ಮಡಿ ಮಂಡ್ಯದಲ್ಲಿ ಒಗ್ಗಟ್ಟಾಗಿ ಇವ್ರಿಗೆ ಎಲ್ಲರೂ ಯಾರು ಕಾಂಗ್ರೆಸ್ನವರು ಯಾವ ಹಳ್ಳಿಗೆ ಬಂದ್ರು ಕಲ್ಲು ಹೊಡೆದು ಓಡಿಸುವಂತ ಕೆಲಸಗಳನ್ನ ನಾವೆಲ್ಲ ಮಾಡ್ಬೇಕಾಗ್ತದೆ. ಆವಾಗಲೇ ಅವ್ರಿಗೆ ತಕ್ಕ ಪಾಠ ಕಲಿಯೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ದೋಸ್ತಿ ಮಧ್ಯೆ ಜನಾಕ್ರೋಶದ್ದೇ ಅಪಸ್ವರ.
ಜನಾಕ್ರೋಶ ಅವರು ವೈಯಕ್ತಿಕವಾಗಿ ಮಾಡ್ತಿದ್ದಾರೆ, ನಮ್ಮನ್ನೇನು ಕರೆದಿಲ್ಲ. ಅದು ಅವ್ರ ಪಕ್ಷ ಸಂಘಟನೆಗೆ ವೈಯಕ್ತಿಕ ಉಪಯೋಗ ಮಾಡ್ತಾ ಇರ್ತಕ್ಕಂಥ ಕಾರ್ಯ. ಏನಾಗಿದೆ? ಯಾವ ಬಿರುಕು ಇಲ್ಲ, ಭದ್ರವಾಗಿದ್ದೇವೆ. ಇವತ್ತು ಸಂಘಟನೆಗಳ ವಿಷಯದಲ್ಲಿ ಆಯಾ ಪಕ್ಷಗಳು ಕೆಲಸ ಮಾಡ್ತಾರೆ.
bjp janakrosha ಯಾತ್ರೆಗೆ ಉತ್ತಮ ಬೆಂಬಲ ಸಿಗ್ತಿದೆ. ಆದರೆ bjp ನಾಯಕರು ಜೆಡಿಎಸ್ ಭದ್ರ ನೆಲೆಗಳಲ್ಲೇ ಯಾತ್ರೆ ಮಾಡ್ತಿರೋದ್ರಿಂದ ದಳಪತಿಗಳಿಗೆ ಚೂರು ಬೇಸರವಾಗಿರೋದಂತೂ ಸತ್ಯ. Bureau report, Republic Kannada.